ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾ ಜೆ ಆಚಾರ್. ಇವತ್ತು ನಮ್ಮ ಪ್ರೇಮಕಾವ್ಯ ತಂಡದ ಜೊತೆ ಇದೀವಿ. ಹೊಚ್ಚ ಹೊಸ ಧಾರಾವಾಹಿ ನಮ್ಮ Colors Kannadaದಲ್ಲಿ ಬರ್ತಾ ಇದೆ. ನಿಮ್ಗೆಲ್ಲ ಪಾತ್ರದ ಪರಿಚಯ ಇರುತ್ತೆ, ಆದ್ರೂ ನನ್ನ ಕಡೆಯಿಂದ ಒಂದ್ಸತಿ ನಮ್ಮ ತಂಡದ ಪರಿಚಯ ಮಾಡ್ಕೊಡ್ತೀನಿ. ಇಲ್ಲಿ ನನ್ನ ಪಕ್ಕದಲ್ಲಿದ್ದಾರೆ ವಿಕಾಸ್ ಸರ್, ರಾಮನ್ ಪಾತ್ರ ಮಾಡ್ತಾ ಇದ್ದಾರೆ.
Romantic star
ಏ ಅಣ್ಣ.
ಇಲ್ಲಿ ನಮ್ಮ ವೈಷ್ಣವಿ ಮ್ಯಾಮ್ ಇದ್ದಾರೆ, ಅವರು ಕಾವ್ಯ ಪಾತ್ರ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ರಘು ಸರ್ ಇದ್ದಾರೆ, ಅವರು
sir.
Sir ma'am sir.
Mahadevan character ಮಾಡ್ತಿದ್ದಾರೆ.
ನಮಸ್ಕಾರ.
ಸೊ ಎಲ್ರ ಜೊತೆಗಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ದಿನ ಶೂಟಿಂಗ್ ಇರುತ್ತೆ, ಎಲ್ಲ ಶೆಡ್ಯೂಲ್ ಆಗಿರುತ್ತೆ, ಬಟ್ ಆದ್ರೂ ಸ್ವಲ್ಪ ಎಲ್ಲ ಪಕ್ಕಕ್ಕಿಟ್ಟು ಸ್ವಲ್ಪ ಹೊತ್ತು ಮಜಾ ಮಾಡೋಣ ಅಂತ ಹೇಳಿ ಎಲ್ಲ ಒಟ್ಟಿಗೆ ಕೂತ್ಕೊಂಡಿದೀವಿ. ಈಗ ಆಲ್ರೆಡಿ ನಾವು 2 months ಆಗಿದೆ ಶೂಟ್ ಮಾಡಕ್ ಸ್ಟಾರ್ಟ್ ಮಾಡಿ.
ಹೌದು.
ಎಷ್ಟು ಟೈಮ್ ಸ್ಪೆಂಡ್ ಮಾಡಿದೀವಿ, ಎಷ್ಟು ತರಲೆ ಮಾಡಿದೀವಿ, ಎಷ್ಟು ಕಾಲ್ ಎಳ್ಕೊಂಡಿದೀವಿ, ಹಂಗೆ ಸ್ವಲ್ಪ ನಮ್ಮ ಎಷ್ಟು ತಿಳ್ಕೊಂಡಿದೀವಿ ಒಬ್ರಿಗೊಬ್ರು ಅಂತ ನೋಡೋದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಕೊಳ್ಳೋಣ.
Okay, ready.
ಆ ಪ್ರಶ್ನೆ ಯಾರಿಗೆ ಸೂಟ್ ಆಗುತ್ತೆ ಅವ್ರಿಗೆ ಪಾಯಿಂಟ್ ಔಟ್ ಮಾಡೋಣ, ಓಕೆನಾ?
Okay, done done done.
Done done done.
Done, ready for the questions?
Yes ma'am.
Ready ready ready.
Ready.
Yeah, okay. ನನ್ನ ಮೊದಲನೇ ಪ್ರಶ್ನೆ, ಇದು ಪರ್ಸನಲ್ ಆಗಿ ಅವ್ರವ್ರ ಒಪಿನಿಯನ್ ಹೇಳ್ಬೋದಪ್ಪ, ಆಯ್ತಾ?
ಹೌದೌದು, ಹೇಳ್ಬೋದು ಹೇಳ್ಬೋದು.
Okay.
ಓಕೆ, ಮೊದಲನೇ ಪ್ರಶ್ನೆ, ಸೆಟ್ಗೆ ಲೇಟ್ ಆಗಿ ಬರೋರು ಯಾರು?
ಹೇಳು.
ಒಂದೊಂದ್ಸಲ ನಾನೇ, ಯಾಕೆ ಅಂದ್ರೆ
ಒಂದೊಂದ್ಸಲ ಅಲ್ಲ, ಸುಮಾರು ಸಲ ಅವಳೆ.
ಒಂದೊಂದ್ಸಲ ಯಾವಾಗ್ಲೂ
ಒಂದ್ ನಿಮಿಷ, ಏನಕ್ಕಂದ್ರೆ ನಾನೇ ಏ ಸುಮ್ನೆ ಇರ್ತೀರಾ,
ಅವಳು ಬೆಳಗ್ಗೆ ಬೆಳಗ್ಗೆ ಏನೋ ಇವರೇ ಲೇಟ್.
ಕಾವ್ಯ ಅವ್ರೆ.
ಸುಮ್ನೆ ನನ್ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಅದೆಲ್ಲ ಸತ್ಯ.
ನಿನ್ ಮೇಲೆ ಗೂಬೆಲ್ಲ ಕೂರಿಸಲ್ಲ, ಪಾರಿವಾಳ ಕೂರಿಸ್ತೀನಿ ನಾನು.
ಇವ್ರ ಏನ್ ಗೊತ್ತಾ, ಹುಡುಗರ್ದ ಏನ್ ಗೊತ್ತಾ, ಇವ್ರಿಗಿಂತ ಮುಂಚೆ ನಾನು ಬಂದಿರ್ತೀನಿ, ಬಟ್ ನಮ್ಗೆ ಹೆಣ್ಮಕ್ಳಿಗೆ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಬೇಕು. ಇವ್ರೇನ್ ಬರ್ತಾರೆ, ಒಂದ್ ಶರ್ಟು ಪಂಚೆ ಶರ್ಟು ಒಂದ್ ಶರ್ಟು ಪ್ಯಾಂಟು ಹಾಕೊಂಡ್ ಬಂದ್ಬಿಡ್ತಾರೆ.
ಇವಾಗ ಗೊತ್ತಾಯ್ತಾ ಯಾರು ಲೇಟ್ ಆಗಿ ಬರ್ತಾರೆ ಅಂತ? ಎರಡನೇ ಪ್ರಶ್ನೆ, ಸೆಟ್ ಅಲ್ಲಿ ಜಾಸ್ತಿ ಫೋನ್ ಯೂಸ್ ಮಾಡೋದು ಯಾರು?
ಇವಳೇ, ನೀನೇ ಇಲ್ಲ, ಇವ್ರೆ
ಇವರು.
ನನ್ ಪ್ರಕಾರ
24/7 ಫೋನು.
ನಾನ ಇವಳ ಜೊತೆ ಮಾತಾಡಲ್ಲ ಅಂತ ಹಂಗೆ ಹೇಳ್ತಾಳೆ.
ಏನಿಲ್ಲ, ಏನ್ ಗೊತ್ತಾ, ಲೇ ಅಕ್ಕ ಲೇ ಅಕ್ಕ ಅಂತ ಕರೀತಾ ಇರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ.
ನನ್ ಪ್ರಕಾರ ನಾನು
ಇವಳು ಏನ್ ಗೊತ್ತಾ, ನಾನ್ ಫೋನ್ ನೋಡುವಾಗ್ಲೇನೆ ಕರೆಯೋದು.
ಆಕ್ಚುಲಿ ನಾನು ಇವರಿಬ್ರು ಯಾಕೆ ಕಿತ್ತಾಡ್ತಾ ಇದಾರೆ ನನಗೆ ಅರ್ಥ ಆಗ್ತಿಲ್ಲ.
ಅದನ್ನ ಹೇಳೋಣ ಅಂತ ಬಂದೆ. ನನ್ನ ಪ್ರಕಾರ ಬಂದು
ನಾನ್ ಇವ್ರ ಇಲ್ಲ, ಏನ್ ಗೊತ್ತಾ, ಅಟ್ಲೀಸ್ಟ್ ಮಾತಾಡಿ ರೆಸ್ಪಾಂಡ್ ಮಾಡ್ತಾರೆ. ಮಾತಾಡಿ ರೆಸ್ಪಾಂಡ್ ಮಾಡ್ಲಿಲ್ಲ ಅಂದ್ರೆ ಏಯ್ ಮಾತಾಡಿ ಅಂತ ಅಂದ್ಬಿಟ್ಟು ಟಾರ್ಚರ್ ಕೊಟ್ಬಿಟ್ಟಾದ್ರು ಮಾತಾಡ್ತಾರೆ.
ವಾವ್, ಆಕ್ಚುಲಿ ಜಾಸ್ತಿ ಫೋನ್ ಯೂಸ್ ಮಾಡೋದು ನಾನು ನೋಡು.
ಹೌದೌದು,
ಒಳಗೆ ಗ್ರಜ್ಜಸ್ಸು ಏನೋ ಫೋನ್ ನೋಡ್ತಿದ್ದೆ, ಅವಾಗ
ಅಲ್ಲ,
ಗ್ರಜ್ಜಸ್ ಏನಿಲ್ಲ.
ಮಾತಾಡ್ತಿದ್ದಾಳೆ, ಮಾತಾಡಿಲ್ಲ, ಅದನ್ನ ಹೇಳ್ತಾ ಇದ್ದಾಳೆ ಇವಾಗ.
ಏನ್ ಗೊತ್ತಾ, ಇವ್ರು ಯೂಸ್ ಮಾಡಿದ್ರೆ ಕಾರಣಗಳಿರುತ್ತೆ, ಸುಮ್ ಸುಮ್ನೆ ಉಪಯೋಗಿಸಿಲ್ಲ.
ಕಾರಲ್ಲಿ ರಘು ಬ್ರೋ ಮೂವಿ ನೋಡ್ತಾ ನೋಡ್ತಾ ಕಾರ್ ಬ್ಯಾಟ್ರಿಲಿ
ಬ್ಯಾಟ್ರಿನೇ ಆಫ್
ಬ್ಯಾಟ್ರಿನೇ ಹೋಗಿ ಆಗಿತ್ತು.
ಡ್ರೈನ್ ಆಗೋ ತರ ಫೋನ್ ನೋಡಿದ್ದಾರೆ.
ಆಗೋಗಿತ್ತು.
ಇದು ಕರೆಕ್ಟ್, ನಿಜ.
ಹೌದು,
ಕಂಟಿನ್ಯೂಸ್ 3 ಅವರ್ಸ್.
ನೋಡಿದ್ರಾ?
ಪಾಂಡವಪುರದಲ್ಲಿ ಕಾರೇ ಸ್ಟಾರ್ಟ್ ಆಗ್ತಿಲ್ಲ,
ಹಾ,
ಹೌದಾ?
ಲಾಕ್ ಓಪನ್
ಹಂಗ ನೋಡಿರೋದು
ಆಮೇಲೆ
ಆಗ್ತಿಲ್ಲ ಆಕ್ಚುಲಿ.
ಫೋನು.
ನಾನು ಹೆಲ್ಪ್ ಮಾಡಿ ಗಾಡಿ ಆನ್ ಮಾಡ್ಕೊಟ್ಟೆ.
ನೀನ್ ನಿಜ ನೀನು ಹೆಂಗಿದಾಳ್ ನೋಡು,
ನೀನೇನ್ ಮಾಡಿಲ್ಲ, ಓವರ್ ಡೌ ಮಾಡಬೇಡ.
ಅಯ್ಯ, ನಾನ್ ನೋಡಿರೋದ್ರಲ್ಲಿ ನಮ್ ಕಾಂಬಿನೇಷನ್ ಜಾಸ್ತಿ ಇರ್ಲಿಲ್ಲ, ಇವಳ ಜೊತೆ ಇವಳೇ ಜಾಸ್ತಿ ಉಪಯೋಗಿಸೋದು ನನ್ ಪ್ರಕಾರ.
ಹೇಳಿದ್ನಲ್ಲ ಸ್ವಲ್ಪ ಸ್ವಲ್ಪ.
ಪ್ರೇಮ ಅವರೇ, ನೀವು ಕೇಳಿದ್ ಸಾಕು, ನಮಗೂ ಸ್ವಲ್ಪ ಏನಪ್ಪಾ ಸ್ಪೇಸ್ ಕೊಟ್ರೆ ನಾವು ಕೇಳ್ತೀವಿ. ನಮ್ಮ ಸೆಟ್ ಅಲ್ಲಿ ಸಿಕ್ಕಾಪಟ್ಟೆ ಫನ್ ಇಯರ್.
ಫನ್ನಿ.
ಫನ್ನಿ.
ಎಲ್ರು ಆಕ್ಚುಲಿ ಇವಳು ತರ್ಲೇನೆ, ಇವಳು ಒಂದ್ ಸ್ವಲ್ಪ ಫನಿ ಫನಿ ಇರ್ತಾಳೆ.
ಸ್ವಲ್ಪ ಜಾಸ್ತಿ ಎಲ್ರು ಫನ್ನಿ ಇರ್ತೀವಿ, ಸಿಕ್ಕಾಪಟ್ಟೆ
ಇದು
ಇನ್ನ 3 ತಿಂಗಳಿಗೆ ಯಾರು ಅನ್ಸಿದಾರೆ ಅದನ್ನ?
ತರ್ಲೆ.
ನಂಗೆ ಆಕ್ಚುಲಿ ನಂಗೆ ಇವರಿಬ್ರು ಫುಲ್ ಫನ್ನಿ ಅನ್ನಿಸ್ತಾರ.
ಹೌದು, ಎಸ್,
ಓಕೆ,
ಯಾ, ಮೇ ಬಿ ನಾನು ಅವಳೆ.
ಸ್ವಲ್ಪ ಹೌದು, ಸ್ವಲ್ಪ ಹಂಗೆ ಇದೀವಿ ಇಬ್ರು.
ಏಯ್ ನಂಗೆ ಇಬ್ರಲ್ಲಿ ಜಾಸ್ತಿ ಕಂಪೇರ್ ಮಾಡಿದ್ರೆ
ಇದೆ
ಇದೆ.
ಅಣ್ಣನೇನಾ?
ಇವ್ರೆ.
ಓಕೆ, ಅವನ ಅಭಿಪ್ರಾಯ ಕೇಳೋಣ ಒಂದ್ಸಲ.
ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಫನ್ನಿ ಅಂತ ಅಂದ್ರೆ ಪ್ರೇಮನೇ.
ಹೌದಾ? ಓಕೆ
ಸಿಕ್ಕಾಪಟ್ಟೆ ಗೋಳೈಕೊಳ್ಳೋದು ನನ್ನ, ಸಿಕ್ಕಾಪಟ್ಟೆ ತರಲೆ ಮಾಡೋದು, ನನಗೆ ಹಿಂಸೆ ಕೊಡೋದು,
ಅಯ್ಯೋ
ಅಯ್ಯೊಬ್ಬ
ಎಲ್ಲ ಪ್ರೇಮ ಪ್ರೇಮ ಪ್ರೇಮನೇ.
ಅಯ್ಯಪ್ಪ,
ಒಬ್ಬ
ಓಕೆ.
ಇವ್ರ ಪಾಪ ಮಗು ಏನು ಗೊತ್ತಿಲ್ಲ.
ಒಂದ್ ಓಟ್ ಆ ಕಡೆ, ಒಂದ್ ಓಟ್ ಈ ಕಡೆ.
ಹಾ,
ಡನ್. ಓಕೆ,
ಡಮಾರ್.
ಈಕ್ವಲ್ ಬರಾಬರ್.
ಸೊ ಸೆಕೆಂಡ್ ಕ್ವಶನ್ ಬಂದು, ನಮ್ಮ ಸೆಟ್ಟಲ್ಲಿ ಯಾರಿಗೆ ತುಂಬಾ ಬೇಗ ಕೋಪ ಬರುತ್ತೆ?
ನಮ್ಮ ಅಕ್ಕ, ಸಾರಿ ನನ್ನ ತಂಗಿ
ಇವಳಿಗೆ
ತಕ್ಕ ಮಾಡ್ಬಿಟ್ಲೆ ತಂಗಿನ.
ಕೋಪಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಇವಳೆ.
ಬ್ರ್ಯಾಂಡ್ ಅಂಬಾಸಿಡರ್.
ಏ
ಮಾತೆತ್ತಿದ್ರೆ ಒಂದು ಡೈಲಾಗ್ ಹೇಳ್ತಾಳೆ, ಓ ನನ್ ರೌದ್ರ ಅವತಾರ ನೋಡ್ತಾರೆ ಇವರು ಅಂತ.
ಏನಿಲ್ಲ, ಹಂಗೆಲ್ಲ ಏನ್ ಹೇಳಲ್ಲ,
ಆ ರೌದ್ರ ಅವತಾರ ನೋಡಕ್ ನಾನು ಇನ್ನೂ ಕಾಯ್ತಾ ಇದೀನಿ, ಯಾವಾಗ ತೋರಿಸ್ತಾಳೆ ಅಂತ ಗೊತ್ತಿಲ್ಲ.
ಏನಿಲ್ಲ.
ಸೊ ಗೊತ್ತಾಯ್ತಲ್ಲ ಯಾರು ಜಾಸ್ತಿ ಕೋಪ ಮಾಡ್ಕೊಳ್ಳೋದು ಅಂಡ್ ಯಾರು ಜಾಸ್ತಿ ಫನ್ನಿ ಫನ್ನಿ ಆಗಿರೋದು ಅಂತ.
ಎಸ್.
ಸೊ ನೆಕ್ಸ್ಟು ನಾನು ಕೇಳ್ತೀನಿ ಕ್ವಶನ್ನು, ಸಾಕು ಕೇಳಿದ್ ನೀವು.
ಕೇಳಿ ಕೇಳಿ. ಓಕೆ,
ಸೊ ಫಸ್ಟ್ ಏನಪ್ಪಾ ಅಂದ್ರೆ, ಯಾರು ಪ್ಯಾಕಪ್ ಅಂದಿದ ತಕ್ಷಣ ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೋಗೋದು ಅಂತ.
ಚನ್
ಅದು
ಅಲ್ಲಿ
ಚಡನ್ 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 ಚನ್.
ಮಹಾಶಯರ್ ಇಲ್ಲೇ ಇದ್ದಾರೆ. ನಾನು ಲಿಟ್ರಲಿ ಅವ್ರ ಜೊತೆ ಕಾಂಪಿಟೇಷನ್ ತರ, ಅವ್ರು ಫಸ್ಟ್ ಹೋಗ್ತಾರ, ನಾನ್ ಫಸ್ಟ್ ಹೋಗ್ತೀನಿ ಅನ್ನೋ ಲೆವೆಲ್ಗೆ ಇರ್ತೀನಿ. ಸೊ
ವೆರಿ ಟ್ರೂ.
ನಾನಂತೂ ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡಿದ್ದೀನಿ, ಪ್ಯಾಕಪ್ ಅಂತ ಹೇಳಿ ನೋಡೋಷ್ರೊಳಗೆ ಅಣ್ಣ ಆಗ್ಲೇ ಅಣ್ಣ
ಅಂದ್ರೆ
ಸರಿ ಮಗ ಸರಿ ಮಗ ಅನ್ಕೊಂಡು
ಜೂಟ್.
ಜೂಟು ಕಾಲ್ ಮಾಡಿ ಎಲ್ಲಿದ್ದೀರಾ ಅಂದ್ರೆ, ಮಗ ನಾನು ಇನ್ನೇನು 5 ನಿಮಿಷ ಮನೆ ರೀಚ್ ಆಗ್ತೀನಿ ಕಣ.
ಹೊರಟೋಗ್ತಾರೆ ಅವರು.
ಹೌದು,
ಅಂದ್ರೆ ಮನೇಲಿ ನನಗೋಸ್ಕರ ಒಂದು ಜೀವ ಕಾಯ್ತಾ ಎರಡು ಜೀವ ಕಾಯ್ತಾ ಇರುತ್ತೆ, ಮಗಳು ಮತ್ತೆ ಹೆಂಡತಿ.
ಕರೆಕ್ಟ್. ಅಬ್ಬಾ ಓ
ನೋಡ್ಬೇಕಲ್ಲ, ಅದಕ್ಕೆ ಓಡೋಗ್ಬಿಡ್ತೀನಿ.
ಓ ಯಾರು ನಮ್ ಸೆಟಲ್ ಜಾಸ್ತಿ ತಿಂತಾನೆ ಇರ್ತಾರೆ ಅಂತ?
ಇದಕ್ಕೆ ನನ್ನ ಆನ್ಸರ್ ಬಂದು
ಜಾಸ್ತಿ
ನಮ್ಮ ಇಷ್ಟಿಗೆ
ಪ್ರೇಮನೆ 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 ಪ್ರೇಮನೆ.
ತಿಂತ ಇಲ್ಲ, ಜಾಸ್ತಿ ತಿನ್ನೋದ್ ಕೇಳ್ಬಾರ್ದು, ಕರೆಕ್ಟ್ ಟೈಮಿಗೆ ತಿನ್ನೋದು ನಾನು ರಘುಬ್ರು.
ಇಲ್ಲ, ಅವಳು ತಿನ್ನೋದೇ ಇಲ್ಲ.
ಇದ್ದಾಳಂದ್ರೆ ಅವಳು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ
ಅರ್ಜೆಂಟ್ ಎಲ್ಲ ಅವತ್ತೇನಾಯ್ತು, ನಾವಿಬ್ರೇ ಸೆಟ್ ಅಲ್ಲಿ ಫಸ್ಟ್ ಓಡೋಗಿದೀವಿ ಆಚೆ.
ಚೋ
ಫಸ್ಟ್ ತಿನ್ಕೊಂಡ್ ಬಂದ್ಬಿಡೋಣ, ಇನ್ನ ಬ್ರೇಕು ಬಿಟ್ಟಿಲ್ಲ, ಹೆಂಗೋ ಊಟ ಬಂದ್ಬಿಡದೆ ಹೋಗ್ಬಿಡೋಣ ಅಂತ ಹೋಗಿದೀವಿ ನಾನು ಇವ್ರು.
ಬ್ರೇಕ್ ಅನ್ನಕ್ಕೂ ಮುಂಚೆ.
ಓ ಕುತ್ಕೊಂಡು ಇನ್ನೇನ್ ಎರಡು ಬಾಯಿಗೆ ಹೋಗ್ತೀವಿ, ಮೇಡಮ್ ಬನ್ನಿ ಅನ್ಬಿಟ್ರು. ಒಂದೇ ಸತಿ ಏನೇನಿತ್ತು ಎಲ್ಲ ಲೋಡ್ ಮಾಡ್ಕೊಂಡು ಓಡೋಗಿದೀವಿ.
ಅಯ್ಯೋ,
ಅದನ್ನ ಹೇಳ್ತಾ ಇದಾರೆ, ಬಟ್ ಅದ್ರ ಕರೆಕ್ಟ್ ಟೈಮಿಗೆ ತಿನ್ಬೇಕು ಬ್ರೋ.
ಯಾ ಯಾ
ಜಾಸ್ತಿ ಡಯಟ್ ಕಾನ್ಶಿಯಸ್ ಯಾರು ಅಂತ?
ಇವ್ರೇ
ನಾ
ಅವ್ರು ಪಾಪ.
ಓ ಏನೇನೋ ಹೇಳೋರು. ಏ ಹೌದು ಕಣೆ, ನಿಂಗೆ ಗೊತ್ತಿಲ್ಲ, ಆ ಬೋಂಡ
ಹೌದಾ?
ಹೌದಾ?
ತಿಂದ್ರೆ ಇದು ಹಂಗಾಗ್ಬಿಡುತ್ತೆ, ಅದ್ ಹಂಗಾಗ್ಬಿಡುತ್ತೆ.
ಹಾ,
ಹೌದಾ?
ಹೌದು.
ವಡೆ ತಿಂದ್ರೆ ಕೆನ್ನೆ ದಪ್ಪ ಆಗತ್ತೆ,
ಯೂಶಲಿ ಹಂಗಲ್ಲ,
ಏನ್ ಗೊತ್ತಾ, ನನಗ್ ಗೊತ್ತಿರೋ ಪ್ರಕಾರ ನಾನು
ಆಮೇಲೆ ಬಜ್ಜಿ ತಿಂದ್ರೆ ಮೂಗು ಉದ್ದ ಆಗತ್ತೆ.
ಮೂಗುದಾಗತ್ತೆ ಅಂತ ನಾನು
ಏನೇನು ಹೇಳ್ತಾನೆ ಇವನು.
ಹೌದು.
ಯೂಶಲಿ ಏನ್ ಗೊತ್ತಾ, ನಾನು ಆಯಿಲಿ ಫುಡ್ ಸ್ವಲ್ಪ ಕಮ್ಮಿ ತಿನ್ನೋದು. ಓಕೆ, ನಾನು ಆಯಿಲಿ ಫುಡ್ ಜಾಸ್ತಿ ತಿಂದ್ರೆ ಈ ಚೀಕ್ಸ್ ಇದೆಯಲ್ಲ ಸ್ವಲ್ಪ ದಪ್ಪ ಆಗ್ಬಿಡುತ್ತೆ. ಸೊ ಹಾಗಾಗಿ ಆಯಿಲಿ ಫುಡ್ ನ ಕಮ್ಮಿ ಮಾಡ್ತೀನಿ ಹೊರತು ಡಯಟ್ ಗೇಟ್ ಅಂತ ಏನಿಲ್ಲ, ನಾರ್ಮಲ್ ಆಗಿ ಚಂದ ಊಟ ಮಾಡ್ತೀನಿ.
ಸಾಕು ಸಾಕು, 3 ಜನ ಕ್ವಶನ್ಸ್ ಕೇಳಿದಾರೆ, ಈಗ ನಾನು ಕೇಳ್ತೀನಿ. ನಮ್ಮ ಸೆಟ್ಟಲ್ಲಿ ತುಂಬಾ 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 ತರಲೆ ಯಾರಪ್ಪ?
ತರ್ಲೆ.
ತರಲೆ ಮಾಡೋದು, ಕಾಲೆಳೆಯೋದು, ರೇಗ್ಸೋದು, ತಮಾಷೆ ಮಾಡೋದು.
ಅದ್ ನೀವೇ. ಅಯ್ಯೋ, ರೇಗ್ಸೋದು, ಅಯ್ಯೋ.
ಏ ಹೌದಾ? ನಿಮ್ಗೇನ್ ಅನ್ಸುತ್ತೆ?
ನನಗ್ ನಿಮ್ ನಾಲ್ಕು ಜನದಲ್ಲಿ, ಸಾರಿ, ಮೂರ್ ಜನದಲ್ಲಿ ನೀವೇ ಅನ್ಸ್ತೀರಾ.
ಹೌದಾ? ಓಕೆ. ಯಾವಾಗ್ಲೂ ಹೆಣ್ಮಕ್ಳು ಮಧ್ಯದಲ್ಲಿ ಇರೋರು ಯಾರು ನಮ್ ಸೆಟ್ಟಲ್ಲಿ?
ಶ್ರೀ ಕೃಷ್ಣ.
ಇರೋರೆಲ್ಲ ಎಲ್ಲಿ ಹೆಣ್ಮಕ್ಳು ಇರ್ತಾರ ಅಲ್ಲಿ ಬರ್ತಾರೆ.
ಕ್ಯಾರೆಕ್ಟರ್ ಹೆಸರು ಮಾತ್ರ ರಾಮು, ರಿಯಲ್ ಲೈಫ್ ಫುಲ್ ಶ್ರೀಕೃಷ್ಣ.
ಸಾಕು ಸಾಕು. ಅವನ ಬಗ್ಗೆ ಹಾ ಏ ಏ ಏ ಸಾಕು ಸಾಕು.
ಆಕ್ಚುಲಿ ಅಣ್ಣ ಕೇಳಿಸ್ಕೊಬಿಡಿ, ನಾನು ಸಿಂಗಲ್ ಆಗಿದ್ದೀನಿ, ನೀವು ಹುಡುಗಿರು ಏನೇನೋ ಅನ್ಕೋಬೇಡಿ, ನಾನು ಸಿಂಗಲ್ ಆಗಿದ್ದೀನಿ, ಆ ಥರ ಯಾರ ಜೊತೆನೂ
ಏ ಇಲ್ಲ ಇಲ್ಲ ನಿಂದ ಇಲ್ಲ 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 ಇಲ್ಲ, ಅವನ ಬಗ್ಗೆ ಇನ್ನು
ಅದ್ಯಾಕೆ ಏನು
ಸೇರಲ್ಲ.
ನೀವ್
ಹೋಗ್ತಾ ಹೋಗ್ತಾ
ಇನ್ವಿಟೇಷನ್ ತರ ಹೇಳ್ತಾ ಇದ್ದೀರಾ ಅಲ್ಲಿ?
ಹೇಳ್ತಿರೋದೇನಕ್ಕೆ ಹುಡುಗಿ ಬೀಳ್ಲಿ ಅಂತ.
ಹಂಗಲ್ಲ ನಾನು.
ಇನ್ನು ಹೋಗ್ತಾ ಹೋಗ್ತಾ ಅವನ ಬಗ್ಗೆ ತುಂಬಾ ಗೊತ್ತಾಗುತ್ತೆ. ಈಗ ನೆಕ್ಸ್ಟ್ ಕ್ವೆಶನ್ ಕೇಳ್ತೀನಿ.
ಓಕೆ.
ಸ್ವಲ್ಪ ಅಂದ್ರೆ ಸ್ವಲ್ಪ ಹಾರ್ಶ್ ಇರ್ಬೋದು ಇದು. ನಮ್ ಸೆಟ್ಟಲ್ಲಿ ತುಂಬಾ ಟೇಕ್ಸ್ ತಗೊಳ್ಳೋರು ಯಾರು?
ಯಾರು?
ಯಾರ್ ನಗ್ತಾ ಇದೀರಾ ನೀವು?
ಎಲ್ರೂ ನಗ್ತಾ ಇದ್ರು, ನೀವು ನಗ್ತಾ ಇದ್ರಿ,
ನೋಡಿ, ಮೌನಂ
ಯಾರು?
ಅವ್ರು ನಗ್ತಿದ್ರು.
ಸಮ್ಮತಿ ಲಕ್ಷಣಂ ಅಂತಾರೆ.
ಇವಾಗ? ಅಲ್ಲ, ಇವಾಗ ಒಬ್ರು ಕಳ್ಳನ್ ತರ ಒಂದ್ ಲುಕ್ ಕೊಟ್ರು.
ಸರಿ, ಹೌದು,
ಯಾರು? ಆಕ್ಚುಲಿ ಟೇಕ್ಸ್ ಅಂತ ಏನಿಲ್ಲ, ಆದ್ರೆ ಬೆಟರ್ ಕೊಡೋಣ, ಇನ್ನೂ ಚಂದ ಕೊಡೋಣ ಅಂತ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನಿಲ್ಲ.
ಹೌದಾ? ಅವನು ಯಾವಾಗ್ಲೂ ಚಂದ ಚಂದ ಕೊಡೋಣ ಅನ್ಬಿಟ್ಟು ಹಿಂಗ್ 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 ಬಾಚ್ಕೊಂತಾನೆ ಇರ್ತಾನೆ, ಮಾಡ್ತಾನೆ ಇರ್ತಾನೆ.
ಚಂದ ಚಂದ ನಮಗೂ ಬೆಟರ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಟೇಕ್ಸ್ ತಗೊಂಡು.
ಸೊ ಈಗ ಲಾಸ್ಟ್ ಕ್ವೆಶನ್ ಅಪ್ಪ ನನ್ನ ಕಡೆದು. ನಮ್ಮ ಸೆಟ್ಟಲ್ಲಿ ತುಂಬಾ ಒಳ್ಳೆಯವ್ರು ಯಾರು?
ನಾನು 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 ನಾನು
ನಾವು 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 ನೋಡಿದ್ರೇನೆ ಗೊತ್ತಾಗ್ತಿದೆ ಎಷ್ಟು ಒಳ್ಳೆಯವಳು, ಕ್ಯೂಟ್
ಹೌದೌದು,
ಹೌದು,
ಆಗಿದ್ದೀನಿ.
ಹೌದೌದು.
ಗೊತ್ತಾಗ್ತದೆ, ತುಂಬಾ ಗೊತ್ತಾಗ್ತದೆ.
ಏ ನಾವೆಲ್ರೂ ಒಳ್ಳೆಯವ್ರೇ ಇದೀವಪ್ಪ.
ಅಂದ್ರೆ ನಾನು ಅಂತ.
ಇವರೆಲ್ಲ ತಮಾಷೆ ಮಾಡ್ತಿದ್ದಾರೆ, ಎಲ್ಲರೂ ಒಳ್ಳೆಯವ್ರೆ, ಬಟ್ ಇವ್ರೆಲ್ರಿಗಿಂತ ಸ್ವಲ್ಪ ಜಾಸ್ತಿ ಒಳ್ಳೆವ್ ನಾನು.
ಅಷ್ಟೆಲ್ಲ ಕನ್ಸಲ್ಲಿ.
ಓಕೆ, ಎಲ್ಲರೂ ಒಳ್ಳೆಯವ್ರೆ ನಮ್ಮ ಸೆಟ್ಟಲ್ಲಿ. ಸೊ ಅದರಲ್ಲಿ ಪೈಪೋಟಿ ಇಲ್ಲ.
ಹೌದು.
ಎಸ್.
ಯಾ.
ಪ್ರೇಮಕಾವ್ಯ ನಾಳೆಯಿಂದ ಸಂಜೆ 6:30ಕ್ಕೆ.